ಸೊ ಈಗ 1 ಲೀಟರ್ ಪೆಟ್ರೋಲ್ 100 ರೂಪಾಯಿ ಇದೆ. ಸೊ 100 ರೂಪಾಯಲ್ಲಿ 33% ಅಂದರೆ 33 ರೂಪಾಯಿ ಉಳಿತಾಯ ಆಯಿತು ಸರ್ ನಿಮಗೆ.
ಈ ಬೆಂಗಳೂರಲ್ಲಿ ಕ್ಯಾಬ್ ಓಡಿಸೋರಿಗೆಲ್ಲ ಇದರಿಂದ ತುಂಬ ಲಾಭನೇ ಅಲ್ಲ ಇದು?
ಎಲ್ರಿಗೂ ಅನುಕೂಲ ಆಗುತ್ತೆ ಸರ್.
ನಮಗೆ ಬಜೆಟ್ ಕಡಿಮೆ ಇದೆ, ಬಟ್ ತುಂಬ ಸೇವಿಂಗ್ಸ್ ಇದೆ.
ಹಾಂ, 1 ರೂಪಾಯಿ ಹಾಕಿ, 1 ರೂಪಾಯಿ ಹಣ ಹಾಕಿದರೆ 5 ರೂಪಾಯಿವರೆಗೆ ಉಳಿತಾಯ ಆಗುತ್ತೆ ಸರ್.
ನಾವು ಪೆಟ್ರೋಲಿಗೆ ಒಂದು 68 ರುಪೀಸ್ ಅಷ್ಟೇ ಪೇ ಮಾಡ್ತಾರ ಆಯಿತು ನಮಗೆ.
ಹೌದು ಹೌದು ಹೌದು. ಮೈನ್ ಏನಾಗಿದೆ ಅಂದರೆ ಸ್ಮೂತ್ ಆಗಿದೆ ಗಾಡಿಗೆ, ಎಲ್ರಿಗೂ ಖುಷಿಯಾಗಿದೆ ಗಾಡಿ ಓಡ್ಸೋಕ್ಕೆ.
ಸರ್, ಇದನ್ನು ಯೂಸ್ ಮಾಡಿದ ಕಸ್ಟಮರ್ ರಿವ್ಯೂಸ್ ಎಲ್ಲ ಹೇಗೆ ಬರ್ತಾ ಇದೆ ಸರ್?
ಸರ್, ನಮ್ಮ ಇನ್ಸ್ಟಾ ಪೇಜಲ್ಲಿ ಯೂಸ್ ಮಾಡಿರೋದು ಫೀಡ್ಬ್ಯಾಕ್ ವೀಡಿಯೋಸ್ ಎಲ್ಲ ಕಳಿಸಿದ್ರೆ ನಮಗೆ. ಸೊ ಅವ್ರು ಕೊಟ್ಟಿರೋ ಫೀಡ್ಬ್ಯಾಕ್ ಪ್ರಕಾರ ನೋಡಿದರೆ ಮಿನಿಮಮ್ 10 ಕಿಲೋಮೀಟರ್ಸಿಂದ ಮ್ಯಾಕ್ಸಿಮಮ್ 40 ಕಿಲೋಮೀಟರ್ಸ್ವರೆಗೂ ಉಳಿತಾಯ ಆಗಿದೆ ಅವರಿಗೆ. ಎಕ್ಸಾಂಪಲ್ಗೆ 30 ಬರೋ ಕಡೆ 40 ಬಂದಿದೆ, 30 ಬರೋ ಕಡೆ 50 ಬಂದಿರೋ ಗಾಡಿಗಳು ಇದೆ, 55 ಬಂದಿರೋ ಗಾಡಿಗಳು ಇದೆ, 40 ಬರೋ ಕಡೆ 75 ಬಂದಿರೋ ಗಾಡಿಗಳು ಇದೆ.
1 ಲೀಟರ್ ಪೆಟ್ರೋಲ್ಗೆ 1 ಡ್ರಾಪ್ ಈ ಲಿಕ್ವಿಡ್ ಹಾಕಿದ್ರೆ 40 ಕಿಲೋಮೀಟರ್ ಕೊಡುತ್ತಿದೆ. ನನ್ನ ಬೈಕ್ ಮೈಲೇಜು 60 ಕಿಲೋಮೀಟರ್ ಕೊಡ್ತಿದೆ. ನಮಸ್ಕಾರ ಕರ್ನಾಟಕ. ದಿನೇ ದಿನೇ ನನ್ನ ಗಾಡಿ ಮೈಲೇಜ್ ಶಾರ್ಟೇಜ್ ಆಗ್ತಾ ಇತ್ತು. ನನ್ನ ಫ್ರೆಂಡ್ ಒಬ್ಬ ಕಳೆದ 6 ತಿಂಗಳಿನಿಂದ ಈ ಪ್ರಾಡಕ್ಟ್ನ ಯೂಸ್ ಮಾಡ್ತೇನಂತೆ. ಅವನ ಸಜೆಸ್ಟ್ ಮೇಲೆ ನಾನು ಅವ್ರನ್ನ ಡೈರೆಕ್ಟಾಗಿ ಹೋಗಿ ಕಾಂಟ್ಯಾಕ್ಟ್ ಮಾಡಿದೆ.
ಇದು ಟೂ ವೀಲರ್ ಪೆಟ್ರೋಲ್ ಸೇವರ್. ನಿಮ್ಮ ಗಾಡಿ ಪೆಟ್ರೋಲ್ ಟ್ಯಾಂಕಲ್ಲಿ 1 ಲೀಟರ್ ಪೆಟ್ರೋಲ್ಗೆ ಒಂದು ಹನಿ ಲೆಕ್ಕದಲ್ಲಿ ಹಾಕಿದರೆ ಸಿಕ್ಕಾಪಟ್ಟೆ ಮೈಲೇಜ್ ಬರುತ್ತೆ. ಗಾಡಿ ಯಾವಾಗಲೂ ಸ್ಮೂತಾಗಿ ರನ್ ಆಗ್ತಾ ಇರುತ್ತೆ. ಇದು two wheeler happy engine booster. ನಿಮ್ಮ ಗಾಡಿ ಇಂಜಿನ್ ಆಯಿಲ್ ಜೊತೆ ಬಾಟ್ಲಲ್ಲಿ ಲಿಕ್ವಿಡ್ ಪೂರ್ತಿ ಹಾಕಿದರೆ ನಿಮ್ಮ ಗಾಡಿ ಎದ್ವತ್ತೆದ್ವ ಸ್ಮೂತ್ನೆಸ್ ಬರುತ್ತೆ. ಪಿಕಪ್ಪಲ್ಲಿ ಸೂಪರ್ ಇಂಪ್ರೂವ್ಮೆಂಟ್ ಬರುತ್ತೆ. ಗಾಡಿ ನಾಯ್ಸು, ವೈಬ್ರೇಷನ್, ಸೌಂಡ್ಸ್ ಎಲ್ಲ ತುಂಬ ಕಡಿಮೆ ಆಗುತ್ತೆ. KSRTC ಬಸ್ಗಳಿಗೆ ಹಾಕಿ ಸರ್ಟಿಫಿಕೇಷನ್ ಕೊಟ್ಟಿದ್ದಾರೆ ನಮಗೆ. ಜಿಂದಾಲ್ ಸ್ಟೀಲ್ಸಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದೀವಿ.
ಸರ್, ನಿಜಕ್ಕೂ ಒಂದು ವಾರದ ಹಿಂದೆ ನನ್ನ ಬೈಕ್ಗೆ ಇಂಜಿನ್ ಬೂಸ್ಟರ್ ಹಾಕ್ಕೊಂಡೆ, ರಿಸಲ್ಟ್ ಚೆನ್ನಾಗಿ ಬಂತು.
ಓಕೆ,
ಅದಕ್ಕೆ ನಮ್ಮ ಫ್ರೆಂಡಿನ ಕಾರ್ ತೊಗೊಂಡು ಬಂದಿದ್ವಿ.
ಇದು ಕಾರ್ ಎಟರ್ನೋ ಪೆಟ್ರೋಲ್ ಸೇವರು. 50 litres full tank capacity ಇರೋ ಪೆಟ್ರೋಲ್ ಗಾಡಿಗಳಿಗೆ ಬಾಟ್ಲಲ್ಲಿರೋ ಲಿಕ್ವಿಡ್ ಫುಲ್ ಹಾಕಬೇಕು. ಇದು ಹ್ಯಾಪಿ ಇಂಜಿನ್ ಬೂಸ್ಟರ್ ಅಂತ. ಇದು ಡೀಸೆಲ್ ಗಾಡಿಗಳಿಗೆ ಇಂಜಿನ್ ಆಯಿಲ್ ಜೊತೆ ಮಿಕ್ಸ್ ಮಾಡೋದು, ಫುಲ್ ಹಾಕಬೇಕು. ಈಗ ಟೂ ವೀಲರು ಪೆಟ್ರೋಲ್ ಗಾಡಿಗಳಲ್ಲಿ ನೋಡಿದ್ರಲ್ವಾ, ಅದೇ ಥರ ಬಾಟ್ಲರ್ ಲಿಕ್ವಿಡ್ ಫುಲ್ಲು ಇಂಜಿನ್ ಆಯಿಲ್ ಜೊತೆ ಹಾಕಿದ್ರೆ ತುಂಬ ಸ್ಮೂತ್ ಆಗುತ್ತೆ ಗಾಡಿ. ಡ್ರೈವಿಂಗ್ ಪ್ಲೆಷರ್ ಮಾತ್ರ ಸೂಪರ್ ಆಗಿರುತ್ತೆ, ಒಂದು ಎಂಜಾಯ್ಮೆಂಟ್ ಇರುತ್ತೆ ಗಾಡಿ ಓಡಿಸೋಕ್ಕೆ. ಪಿಕಪ್ ಸೂಪರ್ ಆಗಿರುತ್ತೆ, ಪರ್ಮನೆಂಟ್ ಮೈಲೇಜ್ ಇನ್ಕ್ರೀಸ್ ಆಗಿ ಪರ್ಮನೆಂಟ್ ಆಗಿ ಮೈಲೇಜು ಸೆಟ್ ಆಗುತ್ತೆ.
ಎಷ್ಟು ಸರ್ ಎಕ್ಸ್ಟ್ರಾ ಮೈಲೇಜ್ ಸಿಗುತ್ತೆ ನಮಗೆ ಇದರಲ್ಲಿ?
ಸರ್, ಮ್ಯಾಕ್ಸಿಮಮ್ 30% ವರೆಗೂ ಸಿಕ್ಕಿದೆ ಇಂಜಿನ್ ಆಯಿಲ್ ಹಾಕೋದ್ರಿಂದ.
ಡೀಸೆಲಲ್ಲೂ ಅಷ್ಟೇ ಸಿಗುತ್ತೆ.
ಡೀಸೆಲಲ್ಲೂ ಮ್ಯಾಕ್ಸಿಮಮ್ 30% ವರೆಗೂ ಸಿಕ್ಕಿದೆ. ಮ್ಯಾಕ್ಸಿಮಮ್ ನೋಡಿದ್ರೆ 8 ಕಿಲೋಮೀಟರ್ವರೆಗೂ ಸಿಕ್ಕಿದೆ 1 ಲೀಟರ್ ಡೀಸೆಲ್ಗೆ extra mileage. Plus driving pleasure ಮಾತ್ರ ನೀವು ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು, ತುಂಬ ಸೂಪರ್ ಆಗಿರುತ್ತೆ ಓಡ್ಸೋಕ್ಕೆ ಗಾಡಿ ಮಾತ್ರ.
ಬಟ್ ಇದು ನಮಗೆ ಬಜೆಟ್ ಕಡಿಮೆ ಇದೆ, ಬಟ್ ತುಂಬ ಸೇವಿಂಗ್ಸ್ ಇದೆ.
ಹಾಂ, 1 ರೂಪಾಯಿ ಹಾಕಿ, 1 ರೂಪಾಯಿ ಹಣ ಹಾಕಿದ್ರೆ 5 ರೂಪಾಯಿವರೆಗೆ ಉಳಿತಾಯ ಆಗುತ್ತೆ ಸರ್. ಆರಾಮಾಗಿ ಗಾಡಿನೂ ಆರಾಮಾಗಿ ಓಡಿಸ್ಬೋದು, ಸ್ಮೂತ್ ಆಗಿರುತ್ತೆ ಗಾಡಿ, ತುಂಬಾ ಚೆನ್ನಾಗಿರುತ್ತೆ ಓಡಿಸೋಕೆ.
ಸರ್, ಇದು ಮೈಲೇಜು ಈಗ 30ರಿಂದ 40 ಸಿಗುತ್ತೆ ಅಂತ ಹೇಳಿದ್ರಿ. ಒಂದು 10 ಇನ್ಕ್ರೀಸ್ ಆದರೆ ನಮಗೆ ದುಡ್ಡಲ್ಲಿ ಎಷ್ಟು ಸೇವ್ ಆಗುತ್ತೆ ಸರ್ ಇದು?
ಸರ್, ಇದು 30ರಿಂದ 40 ಇನ್ಕ್ರೀಸ್ ಆದರೆ ಪರ್ಸೆಂಟೇಜ್ ಲೆಕ್ಕಲ್ಲಿ ನೋಡಿದರೆ 33% ಇನ್ಕ್ರೀಸ್ ಆಯ್ತು ಅಂತ ಲೆಕ್ಕ, 10 ಕಿಲೋಮೀಟರ್ಸ್ ಆದರೆ 30 to 40 ಅಲ್ಲಿ.
ಸುಮಾರು 1 ಲಕ್ಷಕ್ಕೂ ಹ್ಯಾಪಿ ಕಸ್ಟಮರ್ ಇದ್ದು, ನಿಮ್ಗೇನಾದ್ರು ಈ ಪ್ರಾಡಕ್ಟ್ನ ಬುಕ್ ಮಾಡ್ಕೋಬೇಕಾದ್ರೆ ಅವರದೇ ಆದ ಮಲ್ಲೇಶ್ವರಂನಲ್ಲಿ ಆಫೀಸ್ ಕೂಡ ಇದೆ. ಇಲ್ಲ ಡಿಸ್ಪ್ಲೇ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಬಹುದು. ಪ್ಲೇಸ್ಟೋರ್ಗೆ ಹೋಗಿ that's app ಅಂತ ಇದೆ, ಅಲ್ಲಿ ಹೋಗಿ ಕೂಡ ಆರ್ಡರ್ ಮಾಡ್ಕೋಬಹುದು. ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೂಡ ಇದೆ.